ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಸಾರು ಮಾಡೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ತೊಗರಿಬೇಳೆ ಹಾಕಿ, ಬೆಳ್ಳುಳ್ಳಿ ಒಂದು ನಾಲ್ಕೈದು ಹಾಕಿ, ಸ್ವಲ್ಪ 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 ಟೊಮೆಟೊ ಹಾಕ್ತೀನಿ. ನಿಮ್ಗೆ ಟೊಮೆಟೊ ಜಾಸ್ತಿ ಬೇಕಂದರೆ ಒಂದು ಟೊಮೆಟೊ ಹಾಕ್ಕೊಳ್ಳಿ. ನಾನು ಒಂದು ಕಾಲು ಭಾಗ ಟೊಮೆಟೊ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಹಾಕ್ಕೊಳ್ತಿದ್ದೀನಿ. ಆಮೇಲೆ ಪಾಲಕ್ ಸೊಪ್ಪು ತೊಳೆದು ಹಾಕ್ಕೊಳ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಜೊತೆ ಬೇಕಾದ್ರೆ ನೀವು ಬೇರೆ ಸೊಪ್ಪನ್ನು ಹಾಕ್ಕೊಳ್ಬೋದು, ಬಟ್ ನಾನು ಪಾಲಕ್ ಸೊಪ್ಪೇ ಹಾಕ್ಕೊಳ್ತೀನಿ, ಯಾಕಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಪಾಲಕ್ ಸೊಪ್ಪು ತೊಳೆದು ಹಾಕ್ಕೊಂಡೆ. ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಮೇಲೆ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ನಿಮಗೆ ಬೇಕಾದರೆ ಅರ್ಶಿನದ ಪುಡಿ ಕೂಡ ನೀವು ಹಾಕ್ಕೊಳ್ಬೋದು, ಬಟ್ ನಾನು ಅರ್ಶಿನದ ಪುಡಿ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಈಗ ಪಕ್ಕದಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಸೋಂಪು ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಬಟಾಣಿ ನೆನೆ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರೋ ಬಟಾಣಿ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಟೊಮೆಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇರೋದು. ಈರುಳ್ಳಿ ಒಂದು ಸ್ವಲ್ಪ ಬೆಂದಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಹಸಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಎಲ್ಲ ಅಡುಗೆಗೂ ಯೂಸ್ ಮಾಡ್ತೀನಿ. ಆಮೇಲೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮನೆಯಲ್ಲಿ ಟೊಮೆಟೊ ಜಾಸ್ತಿನೇ ಐತಲ್ವ, ಸೊ ಹಾಗಾಗಿ ಹಣ್ಣಾಗಿರೋ ಟೊಮೆಟೊನ ಎಲ್ಲ ಸ್ಲೈಸಾಗಿ ಕಟ್ ಮಾಡಿಕೊಂಡು ಟೊಮೆಟೊ ಜಾಸ್ತಿನೇ ಹಾಕ್ಕೊಂಡೆ ಟೊಮೆಟೊ ಬಾತ್ ಮಾಡ್ತಿರೋದ್ರಿಂದ. ಸೊ ಇಷ್ಟೊಂದು ಟೊಮೆಟೊ ನಾನು ಯಾವತ್ತೂ ಹಾಕಿರಲಿಲ್ಲ ಒನ್ ಟೈಮ್ಗೆ, ಬಟ್ ಮನೇಲಿ ಜಾಸ್ತಿ ಇದೆ, ಹಣ್ಣಾಗುತ್ತೆ ಏನು ವೇಸ್ಟ್ ಆಗುತ್ತೆ ಅಂದ್ಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯಕ್ಕೆ ಬಿಡ್ತೀನಿ. ಆಗಲೇ ಸೊಪ್ಪು ಸಾರಿಗೆ ಎಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಒಂದು ತಟ್ಟೆಯಲ್ಲಿ ಆರಕ್ಕಿಟ್ಟು ಈಗ ಮಿಕ್ಸಿಗೆ ಹಾಕ್ಕೊಳ್ತಾಯಿದ್ದೀನಿ. ಟೊಮೆಟೊ ಮತ್ತು ಸೊಪ್ಪು, ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಇದಿಷ್ಟು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ತೀನಿ. ಒಂದು ಸತಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರು ಈ ಥರ ಮಾಡೋದ್ರಿಂದ. ಆಮೇಲೆ ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಸೊಪ್ಪು ಸಾರು ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹಾಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಅದಕ್ಕೆ ರೆಡ್ ಚಿಲ್ಲಿ ಪೌಡರು, ನಿಮ್ಗೆ ಬೇಕಾದ್ರೆ ಕಲರ್ದು ಇದ್ದರೆ ಬ್ಯಾಡಗಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಧನಿಯಾ ಪುಡಿ ಹಾಕ್ಕೊಂಡು ಟ್ರೈ ಮಾಡಿದ್ದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಖಾರದ ಪುಡಿದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ. ಆಮೇಲೆ ಒಂದು ಲೋಟ ನೀರಿಗೆ, ಸಾರಿ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಅದ್ರ ಮೇಲೆ ಕೊತ್ತಂಬರಿ ಮತ್ತು ಪುದೀನ ಇದೆರಡೂ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಬರೀ ಕೊತ್ತಂಬರಿ ಹಾಕ್ಕೊಳ್ತಾಯಿದ್ದೀನಿ, ಯಾಕಂದರೆ ಪುದೀನ ಇರಲಿಲ್ಲ, ಸೊ ಹಾಗಾಗಿ ಕೊತ್ತಂಬರಿ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆಮೇಲೆ ಅಕ್ಕಿಗೆ ಬೇಕಾಗಿರೋ ಅಷ್ಟು ಉಪ್ಪು ಹಾಕ್ಕೊಂಡು ಅಕ್ಕಿ ತೊಳೆದು ಅಕ್ಕಿ ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೊಳ್ತೀನಿ. ಅನ್ನ ಎಲ್ಲ ಬೇಯಬೇಕು. ಒಂದು ಅರ್ಧ ಭಾಗ ಅಷ್ಟು ಅನ್ನ ಬೆಂದ ಮೇಲೆ ಆಮೇಲೆ ವಿಸಿಲ್ ಹಾಕ್ತೀನಿ. ಅವಾಗ ತುಂಬಾ ತುಂಬ ಚೆನ್ನಾಗಾಗುತ್ತೆ, ಉದುರುದ್ರಾಗ ಕೂಡ ಆಗುತ್ತೆ.
ಸೊ ಒಂದು 30 to 40% ಅಷ್ಟು ಅನ್ನ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ತೀನಿ. ನೋಡಿ, ಅನ್ನ ಈಗ ಸ್ವಲ್ಪ ಬೆಂದಿದೆ. ಈಗ ವಿಸಿಲ್ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೊಮೆಟೊ ಬಾತ್ ಎಷ್ಟು ಉದುರುದ್ರಾಗ ಎಷ್ಟು ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡಿ. ಟೊಮೆಟೊ ಬಾತ್ ಇದೆ ಅಂದಮೇಲೆ ಅದ್ರ ಜೊತೆ ಮೊಸರು ಬಜ್ಜಿ ಇರಲೇಬೇಕಲ್ವ? ಸೊ ನನಗಂತೂ ಇರಲೇಬೇಕು. ಅದ್ರ ಜೊತೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಮಾವಿನಕಾಯಿ ಕೂಡ ಕಟ್ ಮಾಡಿಕೊಂಡೆ. ಈಗ ಬನ್ನಿ, ರೆಡಿಯಾಗಿ ಹೊರಡೋಣ ಆಫೀಸ್ಗೆ.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ನೋಡಿದ್ರಲ್ಲ, ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಬಂದು ಟೊಮೆಟೊ ಬಾತ್ ಮಾಡಿದ್ದೆ, ಮತ್ತು ಮಧ್ಯಾಹ್ನಕ್ಕೆ ಬಂದು ಸೊಪ್ಪು ಸಾರು ಮಾಡಿದ್ದೆ. ಸೊ ನಾಷ್ಟ ತಿಂದಿದ್ದಾಯಿತು, ಈಗ ಕೆಲ್ಸಕ್ಕೆ ಹೊರಡಬೇಕು, ರೆಡಿ ಎಲ್ಲ ಆಗಿದ್ದೀನಿ. ಈಗ ಟೈಮ್ ಬಂದು ಇನ್ನೂ 9 ಗಂಟೆ ಟೈಮ್ ಇದೆ, ಇನ್ನೂ ಒಂದು 6 ನಿಮಿಷ. ಸೊ ಹೊರಡೋಣ ಇನ್ನೊಂದು 6 ನಿಮಿಷ ಬಿಟ್ಟು. ಸೊ ಬನ್ನಿ. ಸೊ ಫ್ರೆಂಡ್ಸ್, ಈಗ ತಾನೇ ಬಂದು ಗಾಡಿ ಪಾರ್ಕ್ ಮಾಡಿದ್ದೀನಿ, ಈಗ ಹೊರಡಬೇಕು, ಟೈಮ್ ಆಗಿದೆ. ಸೊ ಶನಿವಾರ ಮತ್ತು ಭಾನುವಾರ 2 ದಿನದ್ದು ವ್ಲಾಗ್ ಬಂದಿಲ್ಲ. ಏಕೆ ಅಂದರೆ ನಾನು ಕೆಲ್ಸಕ್ಕೆ ಬಂದಿರಲಿಲ್ಲ. ಸೊ ಕೆಲ್ಸಕ್ಕೆ ಬಂದರೆ ಆದರೂ ಇಲ್ಲಿ ಕೆಲಸ ಮಾಡಿಕೊಂಡು ನಾನು ಎಡಿಟ್ ಮಾಡಿಕೊಂಡು ಇಲ್ಲೇ ಅಪ್ಲೋಡ್ ಮಾಡಿಬಿಡ್ತೀನಿ. ನೀವು ನೋಡಿರ್ತೀರ, ಒಂದು ವಾರದಿಂದ ಕರೆಕ್ಟಾಗಿ ಮಧ್ಯಾಹ್ನ 2 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. 2 ದಿನ ರಜೆ ಇತ್ತಲ್ವ, ಸೊ ಹಾಗಾಗಿ ಮನೆಯಲ್ಲಿ ಕೆಲಸಗಳೇ ಜಾಸ್ತಿ ಇತ್ತು. ಸೊ ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಆದಷ್ಟು ಟ್ರೈ ಮಾಡ್ತೀನಿ. ಶುಕ್ರವಾರದ್ದು, ಶನಿವಾರ ವ್ಲಾಗ್ ಮಾಡಿಲ್ಲ, ಶುಕ್ರವಾರದ್ದು ಭಾನುವಾರದ್ದು ವ್ಲಾಗ್ ಇವತ್ತು ಮಧ್ಯಾಹ್ನ ಅಪ್ಲೋಡ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಆಫೀಸಿಗೆ ಬಂದಿದ ತಕ್ಷಣ ನಾನು ಡಿಮಾರ್ಟಿಂದ ವೆಜ್ ಕ್ರಿಸ್ಪಿ ಸ್ಟಿಕ್ಸ್ ತಂದಿದ್ನಲ್ಲ, ಅದನ್ನೆಲ್ಲರಿಗೂ ಕೊಡ್ತಿದ್ದೀನಿ. ಬಿಸಿ ಇತ್ತು, ಬಿಸಿ ಇದ್ದಾಗೆ ತಿನ್ಕೊಳ್ಳಿ ಅಂತ. ಅದು ಬಿಸಿ ಇದ್ರೇ ಚೆನ್ನಾಗಿರುತ್ತೆ ವೆಜಿಟೇಬಲ್ಸ್ ಎಲ್ಲ. ಸೊ ತಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ. ಸೊ ಅವರು ಎಲ್ಲರಿಗೂ ಒಂದೊಂದು ಕೊಟ್ಬಿಟ್ಟು ನಾನು ಹಾಗೆ ತಿನ್ಕೊಳ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ. ಯಾರಾದರೂ KFC ತಿನ್ನೋದಕ್ಕಾಗೋದಿಲ್ಲ ಅಂದರೆ ಇದನ್ನು ತಿನ್ಕೊಳ್ಬೋದು, ಯಾಕಂದರೆ KFC ಥರನೇ ಇರುತ್ತೆ. ನನಗೆ ಸೇಮ್ ಅದೇ ಟೇಸ್ಟ್ ಕೊಡ್ತು, ಯಾಕಂದರೆ ಅದನ್ನು ಕೂಡ ಸೇಮ್ ಹೆಂಗೆ ಮಾಡ್ತಾರೋ ಇದನ್ನು ಹಾಗೆ ಮಾಡಿದರು ಅಂತ ಅನ್ನಿಸ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ಅದನ್ನು ಸಾಸ್ ಡಿಪ್ ಮಾಡಿಕೊಂಡೇ ತಿನ್ನಬೇಕು. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಯಿತು. ನಾವು ಲಂಚಿಗೆ ಸಾರಿ ಹೊರಗಡೆ ಟೀ ಕೂಡ ಹೋಗಿರಲಿಲ್ಲ. ಊಟ ಮಾಡೋ ಟೈಮ್ ಬಂತು ಅಂತ ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಬಾಕ್ಸ್ ಎಲ್ಲ ಬೇಗ ಒಂದು 10 ನಿಮಿಷದಲ್ಲಿ ಖಾಲಿ ಆಯಿತು. ನಿಜವಾಗ್ಲೂ ನಾವೆಲ್ಲ ಶೇರಿಂಗ್ is caring ಅನ್ನೋ ಥರ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತೀವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಸೊ ಹಾಗಾಗಿ ಸೊಪ್ಪು ಸಾರೆಲ್ಲ ತಿಂದ್ಕೊಂಡು ನನ್ನ ಕೊಲೀಗ್ಸು ಪಲಾವು ಮತ್ತು ಅವರು ಅನ್ನ ಸಾಂಬಾರು ಮತ್ತು ನೂಡಲ್ಸ್ ಎಲ್ಲ ತಂದಿದ್ದರು, ಅದನ್ನು ಎಲ್ಲ ತಿನ್ಕೊಂಡ್ವಿ, ಮಾತಾಡಿಕೊಂಡೆ. ನಾವು ಎನಿ ಟೈಮ್ ಮಾತೇ ಆಡ್ತಾಯಿರ್ತೀವಿ. ಅಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕಾದ್ರೂ ಮಾತು, ಊಟ ಮಾಡಬೇಕಾದ್ರೂ ಮಾತು, ಮಾತು ಮಾತು ಮಾತು, ಅದೇನು ಮಾತಾಡ್ತೀವೋ ಗೊತ್ತಿಲ್ಲ. ಸೊ ಊಟ ಮುಗಿಸ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ತಾ ಇದ್ದೆ. ಕೆಲಸ ಮಾಡೋಕ್ಕೆ ಮೂಡೇ ಇದ್ದಿಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ರೀಲ್ಸ್ ಎಲ್ಲ ನೋಡ್ಕೊಂಡಿದ್ದೆ. ಸೊ ರೀಲ್ಸ್ ನೋಡ್ತಾ ನೋಡ್ತಾ ಹಾಗೆ ನಿದ್ದೆ ಬರ್ತಾಯಿದೆ. ನಿದ್ದೆ ಅಂತೂ ತುಂಬ ಎಳೆಯುತ್ತೆ ಊಟ ಮಾಡಿದ್ದಾದಮೇಲೆ. ಬೆಳಗ್ಗೆಯಿಂದ ಕೆಲಸನೇ ಇರುತ್ತಲ್ವ. ಸೊ ರಾತ್ರಿ ಹೊತ್ತು ಹೋಗಿ ಕಣ್ಣು ಮುಚ್ತೀನಿ ಅಷ್ಟೇ, ಕಣ್ಣು ಬಿಟ್ಟರೆ ಬೆಳಗ್ಗೆ ಆಗೋಗಿರುತ್ತೆ. ಅದು ನಿದ್ದೆ ಯಾವಾಗಾಯಿತು ಅನ್ನೋದೇ ಗೊತ್ತಾಗಿರಲ್ಲ. ಸೊ ಸಿಕ್ಕಾಪಟ್ಟೆ ನಿದ್ದೆ ಇರುತ್ತೆ. ಹಾಗೂ ಹಿಂಗೂ ಒಂದು 5-10 ನಿಮಿಷ ನಿದ್ದೆ ಮಾಡಿದೆ.
ಸೊ ಆದರೂ ಅಲ್ಲಿ ಮಲ್ಗೋದಕ್ಕೆ ಆಗೋದಿಲ್ಲ, ಯಾರು ಬಂದುಬಿಡ್ತಾರೋ ಏನೋ ಅಂತ ಒಂದು ಸ್ವಲ್ಪ ಭಯ ಇರುತ್ತೆ. ಸೊ ಹಾಗೆ ಕೆಲಸ ಮಾಡ್ಕೊಂಡು ಮಾಡಿಕೊಂಡು ನಿದ್ದೆ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೆ. ಪಾಪ ನನ್ನ ಫ್ರೆಂಡ್ಸ್ಗೂ ನಿದ್ದೆ ಬರ್ತಾಯಿತ್ತು. ಸೊ ಈಗ ಟೈಮ್ ಆಯಿತು, ಬನ್ನಿ ಬೇಗ ಮನೆಗೆ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ಕೆಲಸ ಮುಗ್ದಿದೆ, ಮನೆಗೆ ಹೋಗಬೇಕು. ಬನ್ನಿ ಬೇಗ ಹೋಗೋಣ, ಯಾಕಂದರೆ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆಯೋದಿದೆ. ಸೊ ಬೇಗ ಹೋಗಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ. ಗಾಡಿ ಬಿಸಿಲಲ್ಲಿ ಒಣಗ್ತಾ ಇದೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮಳೆ ಬರೋ ಥರ ಇತ್ತು, ಈಗ ನೋಡಿದ್ರೆ ಬಿಸಿಲು.
ಸೊ ಫ್ರೆಂಡ್ಸ್, ನಾನು ಮನೆಗೆ ಹೋಗಿ ಬೆಡ್ ಮೇಲೆ ದಿವಾನ ಮೇಲೆ ಇರೋದು ಬಟ್ಟೆಗಳೆಲ್ಲ ಒಗ್ಯಕ್ಕೆ ಹಾಕಿದೆ. ಒಗ್ಯಕ್ಕೆ ಹಾಕಿ ನಾನು ಫ್ರೆಶ್ ಆಗೋಣ ಅಂತ ಹೊರಡ್ತಿದ್ದೆ. ಅಷ್ಟರಲ್ಲಿ ಮನೆಗೆ ನಮ್ಮ ಅಮ್ಮ ಮತ್ತು ನನ್ನ ತಮ್ಮ ಇಬ್ಬರು ಬಂದಿದ್ದರು. ಸೊ ತುಂಬ ದಿನ ಆಗಿತ್ತು ಅವ್ರು ಬಂದು. ನನಗೆ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ಎಲ್ಲರೂ ಒಟ್ಟಿಗೆ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ. ಸೊ ನಾವು ಸೇರೋದೇ ಅಪರೂಪ, ಸೇರಿದಾಗ ಒಬ್ರೊಬ್ರು ಇರೋದಿಲ್ಲ. ಸೊ ಅದು ಸ್ವಲ್ಪ ಬೇಜಾರಾಗುತ್ತೆ. ಅದರಲ್ಲೂ ನಾವು ಒಟ್ಟಿಗೆ ಇದ್ದಾಗ ನನ್ನ ತಮ್ಮ ಏನಾದರೂ ಇದ್ದರೆ ನಾವೆಲ್ಲ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡಿರ್ತೀವಿ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಅದನ್ನು ಮಿಸ್ ಮಾಡ್ಕೊಳ್ತೀನಿ ಅಂತ ಅನಿಸುತ್ತೆ. ಸೊ ಈಗ ಅವರು ಹೊರಟರು. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತೊಳ್ಕೊಂಡು ಫೋಟೋಸ್ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಫೋಟೋಸ್ ಜಾಸ್ತಿ ಆಯಿತು. ಅಲ್ಲಿ ಒಂದು ರಾಧಾಕೃಷ್ಣ ವಿಗ್ರಹ ಇದೆಯಲ್ಲ, ಅದನ್ನು ತೊಗೊಂಡೋಗಿ ದೇವಸ್ಥಾನ ಹತ್ರ ಇಟ್ಬಿಡಬೇಕು ಅಂತ ಇದ್ದೀನಿ. ಆದರೆ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನಮ್ಮ ಮನೇಲಿ ದೇವ್ರ ಮನೆ ಇದ್ದಿದ್ದರೆ ಆರಾಮಾಗಿ ಇಟ್ಕೊಳ್ಬೋದಿತ್ತು. ಬಟ್ ನಮ್ಮ ಮನೇಲಿ ಜಾಗ ಇಲ್ಲ ಇಡೋದಕ್ಕೆ. ಸೊ ಈಗ ನೋಡ್ತೀರ, ಆದಷ್ಟು ಚಿಕ್ಕ ಜಾಗದಲ್ಲೇ ಎಲ್ಲ ಇಡ್ತಾಯಿದ್ದೀನಿ. ಒಂದು ವೇಳೆ ಏನಾದರೂ ಹಬ್ಬ ಬಂತು ಅಂದರೆ ಆವಾಗ ಏನಾದರೂ ಪ್ರಸಾದ ಮಾಡಿದ್ರೆ ಅದನ್ನು ಇಡೋದಕ್ಕೂ ಕೂಡ ಜಾಗ ಇಲ್ಲ ಅಲ್ಲಿ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ, ನಾವು ಅಮ್ಮ ಮನೆ ದೇವ್ರ ಮನೆ ತೋರಿಸಿದ್ದೆ. ಆ ಥರ ಏನಾದರೂ ನಮ್ಮ ಮನೇಲಿ ದೇವ್ರ ಮನೆ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಳ್ತಾ ಇದ್ದೆ. ಅಂದರೆ ನನಗೆ ದೇವ್ರ ಮನೆ ಅಂದರೆ ದೊಡ್ಡದಾಗಿರಬೇಕು, ಅದ್ರಲ್ಲಿ ತುಂಬ ಫೋಟೋಗಳಿರಬೇಕು, ಅಂದರೆ ಆರಾಮಾಗಿರಬೇಕು ಜಾಗ ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಸೊ ಆ ಥರ ಇಲ್ಲ, ಆದಷ್ಟು ಬೇಗ ಆ ಥರ ಮನೆಗೆ ಹೋಗೋಣ ಅಂದ್ಕೊಂಡು ಮಾಡ್ಕೊಳ್ತಾಯಿದ್ದೀನಿ. ಸೊ ದೇವ್ರ ಫೋಟೋಕ್ಕೆ ಗಂಧ ಎಲ್ಲ ಇಟ್ಕೊಳ್ತಾಯಿದ್ದೀನಿ. ನನಗೆ ಯಾವುದೋ ವೀಡಿಯೋದಲ್ಲಿ ನೋಡಿದ್ದು ನಾನು, ರಾಘವೇಂದ್ರ ಸ್ವಾಮಿಗೆ ಬಂದು ಅರ್ಶಿನ ಕುಂಕುಮ ಇಡಬಾರ್ದು ಅಂತ. ಸೊ ಅದಕ್ಕೆ ಮಾತ್ರ ಗಂಧದಲ್ಲಿ ಇಟ್ಕೊಂಡೆ. ಈಗ ದೇವ್ರ ಫೋಟೋಕ್ಕೆ ದೇವರ ಸಾಮಾನಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದಾಯಿತು. ಈಗ ದೇವ್ರ ಮನೆ ಗ್ಲಾಸೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಗ್ಲಾಸ್ ಒರೆಸ್ಕೊಂಡು ಗೋಡೆ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ಏನು ಒರೆಸ್ಕೊಳ್ತಾ ಇಲ್ಲ, ಆಮೇಲೆ ಅದು ಮಾರ್ಕ್ ಹಾಗೆ ಇದ್ಬಿಡುತ್ತೆ ಅಂದ್ಬಿಟ್ಟು ಲೈಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡು ಫೋಟೋಗಳೆಲ್ಲ ಇಟ್ಕೊಳ್ತಾ ಇದ್ದೀನಿ, ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪೂಜೆ ಐಟಮ್ಸು ಎಲ್ಲ ತಂದೆ, ಆದರೆ ಗೆಜ್ಜೆ ವಸ್ತ್ರ ಒಂದು ತರೋದು ಮರ್ತೋಗ್ಬಿಟ್ಟೆ ನಾನು. ಮನೇಲಿದೆ ಅಂತ ಅಂದ್ಕೊಂಡೆ, ಆದರೆ ಗೆಜ್ಜೆ ವಸ್ತ್ರ ಬಂದು ಮನೇಲಿರಲಿಲ್ಲ. ಸೊ ಅದನ್ನು ನಾಳೆ ತೊಗೊಂಬಂದು ಹಾಕಬೇಕು. ಮಂಗಳವಾರ ತೊಗೊಂಬಂದು ಹಾಕ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ನಾಳೆ ತೊಗೊಬರ್ತೀನಿ, ಬುಧವಾರ ಹಾಕ್ತೀನಿ. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಬಾಗಿಲಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಬಂದು ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಂಡು ಅದರಲ್ಲಿ ಓಮು, ಸ್ವಸ್ತಿಕು, ತ್ರಿಶೂಲ ಎಲ್ಲ ಬರ್ಕೊಂಡು ಅದಕ್ಕೂ ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಇದು ಮಾಡೋಷ್ಟರಲ್ಲೇ ರಾತ್ರಿ 8, 8:15 ಹೋಗಿತ್ತು. ನಾನು ಬೇಗ ಇಷ್ಟರಲ್ಲೆಲ್ಲ ಪೂಜೆ ಮುಗ್ದಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂತಂದರೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಸೊ ನಾನು ಪೂಜೆ ಮಾಡೋಷ್ಟರಲ್ಲೇ ಟೈಮ್ ಬಂದು 8:45, 9 ಗಂಟೆ ಆಗೋಗಿತ್ತು. ಆದರೂ ಅಷ್ಟು ಲೇಟಾದರೂ ಪರವಾಗಿಲ್ಲ, ಪೂಜೆ ತಾನೇ, ಏನು ಇವಾಗೇ ಅವಾಗೇ ಮಾಡಬೇಕು ಅನ್ನೋದಿಲ್ಲ, ಯಾವಾಗಾದರೂ ಮಾಡ್ಬೋದು ಅಂದ್ಕೊಂಡು. ಸೊ ದೇವ್ರ ದೀಪ ಕೂಡ ಹಚ್ಕೊಂಡೆ. ಹಾಗೆ ತುಂಬ ಅಂದರೆ ತುಂಬ ಲೇಟಾಗಾಯಿತು. ಆದರೂ ಬೇಗ ಬೇಗನೆ ಬರ್ಕೊಳ್ತಾಯಿದ್ದೀನಿ. ಬೇಗ ಬೇಗ ಇದನ್ನೆಲ್ಲ ಬರಿಬೇಕಂದ್ರೆ ಕೈ ಕೂಡ ನಡುಗುತ್ತೆ, ಸರಿಯಾಗಿ ಅಕ್ಷರಗಳು ಬರೋದಿಲ್ಲ. ಸೊ ಹಾಗಾಗಿ ಹಾಗೂ ಹಿಂಗೂ ಬೇಗ ಬರ್ಕೊಂಡು ಇನ್ನೂ ಅಡುಗೆ ಬೇರೆ ಮಾಡಬೇಕು, ನಮ್ಮ ಮನೆಯವ್ರು ಬೇರೆ ಬಂದುಬಿಡ್ತಾರೆ ಅಂತ ಅಂದ್ಕೊಂಡು. ಸೊ ಇದು ಕೆಲಸ ಆದಮೇಲೆ ಆಮೇಲೆ ಹೊಸ್ಲಿಗೆ ಬಂದೆ. ಹೊಸ್ಲಿಗೂ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಒಂದು 4-5 ದಿನ ನಾನು ಮನೇಲಿ ಪೂಜೆ ಮಾಡಿಲ್ಲ ಅಂದರೆ ನಮ್ಮ ಬಾಗಿಲನ್ನಂತೂ ನೋಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ರಂಗೋಲಿ ಎಲ್ಲ ಇರುತ್ತಲ್ಲ, ಮಳೆ ಬರೋದ್ರಿಂದ ಅದು ರಂಗೋಲಿ ಪೌಡ್ರೆಲ್ಲ ಆಗಿ ಸುಮ್ಮನೆ ವೈಟ್ ಕಲರಾಗಿ ಹೋಗ್ಬಿಟ್ಟಿರುತ್ತೆ. ಸೊ ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ತೀನಿ. ನಾನು ಪೂಜೆ ಮಾಡೋವಾಗಿದ್ರೆ 3 ದಿನಕ್ಕೆ 4 ದಿನಕ್ಕೆ ಒಂದು ಸತಿ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಕೊಳ್ತೀನಿ. ಆವಾಗ ನಮ್ಮ ಬಾಗಿಲು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ. ನನಗೆ ಈ ಥರ ಪೂಜೆಗಳಲ್ಲಿ ಈ ಥರ ಅರ್ಶಿನ ಕುಂಕುಮ ಇಡೋದು, ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಬಟ್ ನಮ್ಮ ಮನೆ ಮುಂದೆ ನೋಡಿ ಅಲ್ಲಿ ಎಷ್ಟು ಹುಲ್ಲಿದೆ, ಆ ಥರ ಇರೋದಕ್ಕೆ ನನಗೆ ರಂಗೋಲಿ ಹಾಕೋದಕ್ಕೆ ಬೇಜಾರಾಗುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ರಾತ್ರಿ 8:45 ಆಗಿತ್ತು. ಆದ್ರೂ ಆವಾಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲಿ ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ರೆ ಈ ಥರ ದೇವ್ರ ಮನೇಲಿ ಇಟ್ಕೊಂಡು ಮನ್ಸಿಗೆ ಎಷ್ಟು ನೆಮ್ಮದಿಯಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ನೆಮ್ಮದಿಯಾಗಿರುತ್ತೆ. ನನಗಂತೂ ಒಂದು ದಿನ ಪೂಜೆ ಮಾಡಿಲ್ಲ ಅಂದರೆ ಇರೋದಕ್ಕಾಗೋದಿಲ್ಲ. ಸೊ ಪ್ರತಿದಿನ ನಾನು ಪೂಜೆ ಮಾಡ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬೆಳಗ್ಗೆ ಎದ್ದು ರೆಡಿಯಾಗಿ ಪೂಜೆ ಮಾಡಿ ನಾನು ಹೊರಗಡೆ ಹೋಗೋದು. ಮನೇಲಿ ಏನಾದರೂ ನಾನ್ ವೆಜ್ ಇತ್ತು ಅಂದರೆ ಆವಾಗ ಮಾತ್ರ ನಾವು ಏನು ಪೂಜೆ ಮಾಡೋದಿಲ್ಲ. ಮಿಕ್ಕಿದ ಟೈಮಲ್ಲಿ ಯಾವಾಗಲೂ ಪೂಜೆ ಮಾಡೇ ನಾವು ಹೊರಗಡೆ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವ್ರ ಮನೆ. ಅಂದರೆ ಗೆಜ್ಜೆ ವಸ್ತ್ರ ಒಂದು ಮಿಸ್ಸಿಂಗ್ ಆಗಿದೆ, ಅದು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು. ಸೊ ಇಷ್ಟು ಮಾತ್ರ ದೇವ್ರ ಮನೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ, ನಮ್ಮ ಮನೆಯವ್ರು ಬಂದುಬಿಡ್ತಾರೆ. ಅವ್ರು ಬರೋಷ್ಟರಲ್ಲಿ ಬೇಗ ಹೋಗಿ ಅಡುಗೆ ಮಾಡೋಣ. ಹೊಸ್ಲು ಕೂಡ ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಎಲ್ಲ ಹಾಕಿದೆ. ಬಟ್ ಅದು ಕೆಳಗಡೆ ರಂಗೋಲಿ ಹಾಕಿಲ್ಲ, ಯಾಕಂದರೆ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ ರಂಗೋಲಿ ಎಲ್ಲ ಅಡ್ಡವಾಗಿ ಹಾಕಬಾರದು ಅಂತ. ಸೊ ಹಾಗಾಗಿ ಹಾಕಿಲ್ಲ. ಈಗ ರಾತ್ರಿ ಅಡುಗೆಗೆ ಬಂದುಬಿಟ್ಟು ಉಪ್ಸಾರು ಮಾಡೋಣ ಅಂತ ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ಒಂದು ಸ್ವಲ್ಪ ಬೆಂದಿದ್ದಾದಮೇಲೆ ಅದಕ್ಕೆ ಕ್ಯಾರೆಟು, ಬೀನ್ಸು, ಹೀರೆಕಾಯಿ ಇದು ಮೂರೇ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಒನ್ ಟೈಮ್ಗೆಲ್ವ, ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇದಿಷ್ಟು ಹಾಕ್ಕೊಂಡು ಒಂದೇ ಒಂದು ಒಂದರಲ್ಲಿ ಅರ್ಧ ಅರ್ಧ ಟೊಮೆಟೊ ಹಾಕಿ ಇದಿಷ್ಟನ್ನು ಬೇಯಿಸ್ಕೊಳ್ತೀನಿ. ಆಲ್ರೆಡಿ ಉಪ್ಸಾರು ಖಾರ ಇರೋದ್ರಿಂದ ನಾನು ಮೆಣಸಿನ್ಕಾಯಿ ಏನೂ ಹಾಕ್ಕೊಳ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಬೇಕು. ಇದನ್ನು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ಆಮೇಲೆ ನೀರು ಮತ್ತು ಬೇಳೆ ಎಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದ್ದಾದಮೇಲೆ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಇಬ್ಬರಿಗೆ ಮಾಡ್ಕೊಳ್ತಾ ಇರೋದು, ಹಾಗಾಗಿ ಒಂದು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನೂ ಮಾಡ್ಕೊಳ್ತಾ ಇಲ್ಲ. ಮಿಕ್ಕೋದ್ರೆ ಮತ್ತು ತರಕಾರಿ ಎಲ್ಲ ವೇಸ್ಟ್ ಆಗುತ್ತೆ, ಮತ್ತು ಬೆಳಗ್ಗೆಗೂ ಯಾರೂ ತಿನ್ನೋದಿಲ್ಲ ಅಂದ್ಬಿಟ್ಟು. ಸೊ ಅದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಆಮೇಲೆ ಬೇಳೆ ತರಕಾರಿ ಎಲ್ಲ ಸೋಸ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಉಪ್ಸಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅಂದ್ಕೊಳ್ಳಿ. ಯಾಕಂದರೆ ಪಲ್ಯ ಇದೇ ಕನ್ಸಿಸ್ಟೆಂಟಲ್ಲಿ ಇರಬೇಕು. ಒಂದೊಂದು ಸತಿ ಬೇಳೆ ಏನು ಸ್ವಲ್ಪ ಗಟ್ಟಿಯಾಗಿದ್ರೂ ಅದು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಬೇಳೆ ಒಂದು ಸ್ವಲ್ಪ ಬೆಂದಿರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಆಮೇಲೆ ಅದು ನೀರಿತ್ತಲ್ಲ, ಆ ನೀರಿಗೆ ಟೊಮೆಟೊ ಬೇಯಿಸ್ಕೊಂಡಿದ್ನಲ್ಲ, ಆ ಟೊಮೆಟೊನ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ಅದನ್ನು ಕುದಿಸ್ಕೊಂಡು ಉಪ್ಸಾರು ರೆಡಿ.
ನೋಡಿ, ಉಪ್ಸಾರು, ಅನ್ನ, ಅದ್ರ ಮೇಲೆ ಖಾರ, ನಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ರಾತ್ರಿ ಅಡುಗೆ ಬಂದುಬಿಟ್ಟು ಉಪ್ಸಾರು ಮಾಡಿದೆ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಈಗ ಟೈಮ್ ಬಂದು 9:45 ಆಗಿದೆ. ಸೊ ಅವ್ರು ಬರೋದು ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ ಆಗ್ಬೋದು. ಅವ್ರು ಬಂದಮೇಲೆ ಊಟ ಹಾಕ್ಕೊಟ್ಟು ಆಮೇಲೆ ತಿಂದಿರೋದೆಲ್ಲ ತೊಳೆದು ಮಲ್ಕೊಂಡ್ರೆ ಸಾಕು. ಮಲ್ಗೋಷ್ಟ್ರಲ್ಲಿ ಏನಿಂದ್ರೂ 11 ಗಂಟೆ ಆಗುತ್ತೆ. ಬೆಳಗ್ಗೆ 6:30ಗೆ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹೊತ್ತು ಒಂದು 8-9 ಗಂಟೆಗೆ ಮುಗಿಯುತ್ತೆ. ಇವತ್ತು ದೇವ್ರ ಮನೆ ಕ್ಲೀನ್ ಮಾಡೋದ್ರಿಂದ 9:45 ಆಗಿದೆ. ಸಾಕಾಗುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.